ಗರ್ಭಿಣಿಯಾಗಿದ್ದಾಗ ಮಗು ಗಂಡ ಹೆಣ್ಣ ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗಿರತ್ತಲ್ವಾ? ಆದ್ರೆ ಹುಟ್ಟೋ ಮುಂಚೆನೆ ಮಗು ಗಂಡ ಹೆಣ್ಣ ಅಂತ ತಿಳ್ಕೊಳ್ಳೋದು ಕಾನೂನಿನ ಪ್ರಕಾರ ಎಷ್ಟು ಸರಿ ತಪ್ಪು ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ ನಾವು. ಗರ್ಭಾವಸ್ಥೆ ಅನ್ನೋದು ಒಬ್ಬ ಮಹಿಳೆಯ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಹಂತ. ಇದನ್ನ ಪ್ರತಿ ಮಹಿಳೆ ತುಂಬಾ ಸುಖವಾಗಿ ಸಂತೋಷವಾಗಿ ಅದನ್ನ ಅನುಭವಿಸ್ಬೇಕು ಅಂತ ಇಷ್ಟಪಡ್ತಾಳೆ. ಆದ್ರೆ ಈ ಸಮಯದಲ್ಲಿ ತುಂಬಾ ಸುರಕ್ಷತೆ ಕ್ರಮಗಳನ್ನು ನಾವು ಪಾಲಿಸ್ಬೇಕಾಗುತ್ತೆ. ನಮ್ ದೇಶದಲ್ಲಿ ನಡೀತಿರೋ ಭ್ರೂಣ ಹತ್ಯೆಯನ್ನ ತಡೆಯಲು ಸರ್ಕಾರ ಕೆಲವೊಂದು ಕಠಿಣವಾದ ಕಾಯ್ದೆ ಮತ್ತು ನಿಯಮಗಳನ್ನ ಜಾರಿಗೊಳಿಸಿದೆ. ಅದ್ರ ಬಗ್ಗೆ ನಾನ್ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಮತ್ತು ಗರ್ಭಾವಸ್ಥೆಯಲ್ಲಿ ಕ್ಷ ಕಿರಣಗಳು ಅಂದ್ರೆ ರೇಡಿಯೇಷನ್ ಇಂದ ನಿಮ್ಮನ್ನು ನೀವು ಹೇಗೆ ಕಾಪಾಡ್ಕೋಬಹುದು, ಏನ್ ಕ್ರಮಗಳನ್ನ ಪಾಲಿಸ್ಬೇಕು ಅಂತ ಸಹ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಜೈ ಶ್ರೀ ಗುರುದೇವ್. ಎಲ್ರಿಗೂ ನಮಸ್ಕಾರ. ನಾನು Doctor Harshita Shanbhag, Assistant Professor, Department of Radiology, B G S M C H Hospital. ದುರಂತ ಏನಂದ್ರೆ ನಮ್ಮ ದೇಶದಲ್ಲಿ ಇನ್ನೂ ಹೆಣ್ಣು ಭ್ರೂಣ ಹತ್ಯೆ ನಡೀತಾನೇ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು? ಹೆಣ್ಣು ಮಗು ಅಂದ್ರೆ ಅವಳು ಹುಟ್ಟಿದ ಮೇಲೆ ಅವಳನ್ನ ಕಲಿಸಿ ಬೆಳೆಸಿ ದೊಡ್ಡವಳಾದಾಗ ಮದುವೆ ಮಾಡ್ಕೊಡುವಾಗ ವರದಕ್ಷಿಣೆ ಕೊಡ್ಬೇಕಾಗತ್ತೆ. ಆದ್ರೆ ಗಂಡು ಮಗು ಅಂದ್ರೆ ಅದ್ ಅವರು ನಮ್ಮ ವಂಶೋದ್ಧಾರಕರು, ನಮಗ್ ವಯಸ್ಸಾದಾಗ ನಮ್ಮನ್ನ ನೋಡ್ಕೊಂತಾರೆ ಅನ್ನೋ ನಂಬಿಕೆ ಇದೆ. ಒಂದು ಅಧ್ಯಯನದ ಪ್ರಕಾರ ನಮ್ಮ ದೇಶದಲ್ಲಿ ಐದು ವರ್ಷಕ್ಕಿಂತ ಕೆಳಗಿರೋ ಮಕ್ಕಳಲ್ಲಿ ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರ ಹೆಣ್ಮಕ್ಳು ಈ ಗಂಡು ಹೆಣ್ಣು ತಾರತಮ್ಯದಿಂದ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇನ್ನೊಂದು ಅಧ್ಯಯನದ ಪ್ರಕಾರ ನಾಲ್ಕೂವರೆ ಕೋಟಿ ಹೆಣ್ಣು ಭ್ರೂಣ ಹತ್ಯೆ ಆಗಿದೆ. ಇದು ಅತ್ಯಂತ ದುಃಖದ ಸಂಗತಿ. ಇದನ್ನ ತಡೆಯಲು ನಮ್ಮ ಸರ್ಕಾರ ಒಂದು ಕಠಿಣವಾದ ಕಾಯ್ದೆ, ಹೆಣ್ಣು ಭ್ರೂಣ ಹತ್ಯೆ ಕಾಯ್ದೆ ಅಂದರೆ P C P N D T Act, Preconceptional and Prenatal Diagnostic Techniques Act ಎಂಬ ಒಂದು ಕಾಯ್ದೆ ನೈನ್ಟೀನ್ ನೈಂಟಿ ಫೋರ್ನಲ್ಲಿ ಜಾರಿಗೊಳಿಸಿದೆ. ಇವಾಗ ನೀವು ನೋಡ್ತಿರ್ಬೋದು, ಎಲ್ಲ ಆಸ್ಪತ್ರೆಗಳಲ್ಲಿ, ಕ್ಲಿನಿಕ್ಗಳಲ್ಲಿ, ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಪೋಸ್ಟರ್ಸ್ ಹಾಕಿರ್ತಾರೆ ಈ ಕಾಯ್ದೆ ಬಗ್ಗೆ. ಏನ್ ಹೇಳತ್ತೆ ಈ ಕಾಯ್ದೆ ಅಂದ್ರೆ, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಏನ್ ಹೇಳ್ತೀವಿ, ಇದು ಬರೀ ಮಗುವಿನ ಬೆಳವಣಿಗೆ ಮತ್ತು ಏನಾದ್ರೂ ತೊಂದರೆಗಳಿದ್ರೆ ನೋಡ್ಲಿಕ್ಕೆ ಅಷ್ಟೇ ಉಪಯೋಗಿಸ್ಬೇಕು. ಅದನ್ನ ಹೊರತುಪಡಿಸಿ ಮಗುವಿನ ಲಿಂಗ ಪತ್ತೆ ಅಂದ್ರೆ ಗಂಡ ಹೆಣ್ಣ ಅಂತ ತಿಳ್ಕೊಳ್ಳೋದಿಕ್ಕೆ ಇದನ್ನು ಉಪಯೋಗಿಸಬಾರ್ದು. ಇದೇ ಕಾರಣಕ್ಕಾಗಿ ನಾವು ಸ್ಕ್ಯಾನಿಂಗ್ ಮಾಡುವಾಗ ವಿಡಿಯೋ ತೆಗೆಯೋದಾಗ್ಲಿ ಫೋಟೋ ತೆಗೆಯೋದಾಗ್ಲಿ ಕುಟುಂಬದವ್ರನ್ನ ಒಳಗಡೆ ಬಿಡೋದಿಲ್ಲ. ಈ ಕಾಯ್ದೆಯನ್ನ ಉಲ್ಲಂಘಿಸಿದ್ರೆ ಇದು ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಇದರಿಂದ ನೀವು ಫೈನು ಕಟ್ಟಬೇಕಾಗ್ಬೋದು ಅಥವಾ ಜೈಲಿಗೂ ಹೋಗ್ಬೇಕಾಗ್ಬೋದು. ಇಷ್ಟೆಲ್ಲ ಕಠಿಣ ಕ್ರಮಗಳಿದ್ರೂ ಸಹ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಗಂಡು ಮಕ್ಕಳಿಗಿಂತ ಕಡಿಮೆನೇ ಇದೆ.
ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗಿನ ಪ್ರಯೋಜನ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದೀವಿ. ಹಾಗಿದ್ರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ನಿಮಗೆ ನಿಮ್ಮ ಮಗುವಿಗೆ ಸೇಫಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ಸೇಫ್. ಇದರಿಂದ ತಾಯಿ ಮತ್ತು ಮಗುವಿಗೆ ಇಬ್ಬರ ಜೀವಕ್ಕೂ ಯಾವುದೇ ಹಾನಿ ಆಗೋದಿಲ್ಲ. ಹಾಗಿದ್ರೆ ಎಕ್ಸ್ರೇ ಮತ್ತು ಸಿ ಟಿ ಸ್ಕ್ಯಾನ್ ಮಾಡಿಸ್ಬೋದಾ? ಎಕ್ಸ್ರೇ ಮತ್ತು ಸಿ ಟಿ ಸ್ಕ್ಯಾನ್ ಅಲ್ಟ್ರಾಸೌಂಡ್ ಅಷ್ಟು ಸೇಫ್ ಇರೋದಿಲ್ಲ. ಹಾಗಾಗಿ ನಿಮ್ಮ ಡಾಕ್ಟ್ರು ಇದನ್ನು ಅತಿ ಅವಶ್ಯಕತೆ ಇದ್ದಾಗ ಮಾತ್ರ ನಿಮಗೆ ಇದನ್ನ ಮಾಡಿಸ್ಕೋಬೇಕು ಅಂತ ನಿಮಗೆ ಅಡ್ವೈಸ್ ಮಾಡ್ತಾರೆ. ರೇಡಿಯಾಲಜಿಸ್ಟ್ ಆಗಿ ನಾನು ನನ್ನ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ನಿರ್ವಹಿಸ್ತಾ ಇದ್ದೀನಿ. ನೀವು ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿ. ಡೆಲಿವರಿಗಿಂತ ಮುಂಚೆ ಮಗು ಗಂಡೋ ಹೆಣ್ಣೋ ಅಂತ ತಿಳ್ಕೊಳ್ಳೋ ಪ್ರಯತ್ನ ಖಂಡಿತ ಮಾಡಬೇಡಿ. ನಾನು Doctor Harshita Shanbhag, Assistant Professor, Department of Radiology, B G S M C H Hospital, Nagarur. ಧನ್ಯವಾದಗಳು.